ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಮದ್ದೂರಮ್ಮ ಹಬ್ಬದ ಡೇ 2 ಆಯಿತಾ. ಇವತ್ತು ಮಂಗಳವಾರ ಉಪವಾಸದ ಹಬ್ಬ. ಇವತ್ತು ಏನಂತ ಹೇಳಿದರೆ, ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಡೈಲಿ ಕ್ಲೀನ್ ಮಾಡ್ತಿದ್ವಿ. ಬಟ್ ಇವತ್ತು ಎಲ್ಲರೂ ಮನೆ ಜನ ಎಲ್ಲ, ಅಂದರೆ ಮಕ್ಕಳನ್ನೆಲ್ಲ ಬಿಟ್ಟು ನಾವೆಲ್ಲ ಉಪವಾಸ ಇದ್ವಿ. ಹಾಗಾಗಿ ಮನೇಲಿ ತಿಂಡಿ ಮಾಡಿರಲಿಲ್ಲ, ಮಕ್ಕಳಿಗೆ ಹೋಟೆಲಿಂದ ತಂದು ತಿನ್ಕೊಬಿಡೋಣ, ತಿನ್ನಿಸೋಣ ಅಂತ ಹೇಳಿಬಿಟ್ಟು ನಾವು ಮೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರು ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿಬಿಟ್ಟು ನಾನು ದೇವ್ರ ಮನೆ ರೆಡಿ ಮಾಡಬೇಕಿತ್ತಲ್ವ, ಹಾಗಾಗಿ ಹೂ ಮುಡಿಸ್ಬೇಕಿತ್ತು. ಅಂದರೆ ಲಾಸ್ಟ್ ನೈಟೇ ನಾನು ಎಲ್ಲ ಮನೆದು ಬಟ್ಟೆಲ್ಲ ಇಕ್ಕಿದ್ರಿಂದ ಮಾಡಿಕೊಂಡಿದ್ದೆ. ಅಕ್ಕ ಎಲ್ಲ ಮನೆ ಎಲ್ಲ ಒರೆಸಿ ಹೊಸ್ಲಿಗಿಡ್ತಾಯಿದ್ರು. ನೆಕ್ಸ್ಟ್ ಇನ್ನೇನು ಮನೆ ಏನು ಬೇರೆ ಕೆಲಸ ತಿಂಡಿದಿರಲಿಲ್ಲಲ್ಲ, ಹಾಗಾಗಿ ನಾನು ಡೈರೆಕ್ಟ್ ಸ್ನಾನಕ್ಕೆ ಹೋಗಿದ್ದು. ನೆಕ್ಸ್ಟು ನಾನು ದೇವ್ರ ಮನೆ ರೆಡಿ ಮಾಡಿಕೊಂಡೆ. ದೇವ್ರ ಮನೆ ರೆಡಿ ಎಲ್ಲ ಮಾಡ್ಕೊಂಡಾದ್ಮೇಲಿಂದ ಅಂದರೆ ಇವತ್ತೇನು ಅಷ್ಟು ಕೆಲಸ ಅಂತ ಅನ್ನಿಸ್ಲಿಲ್ಲ ನಮಗೆ, ತುಂಬ ಹಿಂಸೆ ಅಂತಲೂ ಅನ್ನಿಸ್ಲಿಲ್ಲ, ಆಮೇಲೆ ಗಡಿಬಿಡಿ ಅಂತಲೂ ಅನ್ನಿಸ್ಲಿಲ್ಲ. ನಿಧಾನಕ್ಕೆ ಕೂಲಾಗಿ ಮಾಡಿದ್ವಿ. ಅಂದರೆ ಫಸ್ಟ್ ಇವಾಗ ನಾವೇನು ಸೀರೆ ಕೊಡ್ತೀವಿ ಅದನ್ನು ದೇವರಿಗೆ ಉಡಿಸ್ತಾರೆ ಮಠ ಮನೆಯಲ್ಲಿ ಮದ್ದೂರಮ್ಮಂಗೆ. ಹಾಗಾಗಿ ನಮ್ಮ ಮನೆಯದೇ ಸೀರೆ ಹೋಗ್ಬೇಕಿತ್ತಲ್ವ, ಹಾಗಾಗಿ ಬೇಗ ಮಾಡಬೇಕಿತ್ತು. ಬಟ್ ನಾವು ತುಂಬ ಬೇಗನೆ ತೊಗೊಂಡೋದ್ವಿ. ಇವಾಗ ಎಲ್ಲ ಪೂಜೆ ಸಾಮಾನು ರೆಡಿ ಮಾಡಿಕೊಂಡು ಫಸ್ಟು ಮೀಸಲು ನೀರು ತಂದುಬಿಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಎಲ್ಲಮ್ಮ ತಾಯಿ ದೇವಸ್ಥಾನ ಇದೆ, ಅಂದರೆ ನಮ್ಮ ಹಳೆ ಮನೆ ಬೀದಿ ಇದೆಯಲ್ಲ, ಅಲ್ಲಿ ಎಲ್ಲಮ್ಮ ತಾಯಿ ಟೆಂಪಲ್ ಹತ್ರ ಹೋಗ್ಬಿಟ್ಟು ಮೀಸಲು ನೀರೆಲ್ಲ ತೊಗೊಂಡು ಅದನ್ನು ಮನೇಲಿಟ್ಟು ನೆಕ್ಸ್ಟು ನಾವು ಏನಿದೆ ಅಲ್ವಾ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸೀರೆ ಕೊಟ್ಬಿಟ್ಟು ಮಠ ಮನೆ ಹತ್ರ ಬರುವಂಥದ್ದು. ಇವಾಗ ಅಮ್ಮ ಎಲ್ಲ ರೆಡಿ ಮಾಡ್ಕೊಂಡು ದಿಮ್ಮೆ ಅದೇ ಮಾಮೂಲಿ ಕಂಚಿನ ಬಿಂದಿಗೆ ಚೆಂಬು ಅದೆಲ್ಲ ತೊಗೊಂಡ್ಬಿಟ್ಟು ಇಲ್ಲಿ ಮಾಮೂಲಿ ಕಲ್ಲು ಪುಟ್ಟ ಪುಟ್ಟ ಎಲ್ಲರೂ ಪ್ರತಿಯೊಬ್ಬರೂ ಎಲ್ಲರೂ ಮೀಸಲು ನೀರು ತೊಗೊಂಡೋಗ್ತಾರೆ. ಮೀಸಲು ನೀರು ತೊಗೊಂಡೋಗ್ಬಿಟ್ಟು ಮಾಮೂಲಿ ಅಡುಗೆಗೆಲ್ಲ ಯೂಸ್ ಮಾಡ್ತಾರಲ್ವ, ಆವಾಗ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋದು ಆ ಥರ ಅದೆಲ್ಲ ಇಟ್ಟು ಮಾಮೂಲಿ ನಾವು ಮೀಸಲು ನೀರು ತೊಗೊಂಡು ನಮ್ಮ ಹಳೆ ಮನೆ ಏರಿಯಾ ಕಡೆಯಿಂದ ಹೋಗ್ತೀವಿ. ಆ ಮೀಸಲು ನೀರು ತೊಗೊಂಡೋಗಿ ಇಟ್ಟ ಮೇಲಿಂದ ನಾವು ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗೋ ಪ್ರೋಗ್ರಾಮು. ಅಕ್ಕ ಮತ್ತು ಮಾಲತಿ ಅಕ್ಕ, ಅಂದರೆ ಭವ್ಯ ಅಕ್ಕ ಅವರ ಸಿಸ್ಟರು ಮಾಲತಿ ಅಕ್ಕ, ಇವರೆಲ್ಲ ಅಂದರೆ ಅಮ್ಮ ಅತ್ತೆ ಅತ್ತೆ ಮನೆಯಲ್ಲೇ ಬೆಳೆದಿರೋ ಅಂಥ ಹೆಣ್ಮಕ್ಳುಗಳು. ಹಾಗಾಗಿ ಅವರನ್ನೆಲ್ಲ ಬಿಟ್ಟು ನಾವು ಹಬ್ಬ ಮಾಡಿದ್ದೇ ಇಲ್ಲ. ಅವರಿದ್ದರೆ ಒಂಥರ ಸೀರಿಯಸ್ಲಿ ಎಷ್ಟೊಂದು ಸತಿ ಹೇಳ್ತೀನಿ ಅನಿಸ್ಬಹುದು, ಬಟ್ ಅವರಿದ್ದರೆ ಏನೋ ಒಂಥರ ಎಕ್ಸ್ಟ್ರಾ ಎನರ್ಜಿ ಬರುತ್ತೆ ನಮಗೆ ಕೆಲಸದ ವಿಷಯದಲ್ಲಿ, ಆಯಿತಾ. ನನ್ನ ವಾಯ್ಸ್ ಸ್ವಲ್ಪ ಡಲ್ಲಾಗಿ ಕೇಳಿಸಿದೆ ಅಂದರೆ ಅದು ಟಯರ್ಡ್ನೆಸ್ಸಿಂದ ಗೈಸ್. ನಾನು ಅಪ್ಲೋಡ್ ಮಾಡಲೇಬೇಕು ಅಂತ ಹೇಳಿಬಿಟ್ಟು ನಾನು ಎಷ್ಟೇ ಬ್ಯುಸಿ ಇದ್ದರೂ ನೈಟ್ ಟೈಮ್ ವಾಯ್ಸ್ ಕೊಟ್ಟು ನಾನು ಅಪ್ಲೋಡ್ ಮಾಡ್ತಾ ಇರುವಂಥದ್ದು. ನಮ್ಮೂರಲ್ಲಿ ಅಂದರೆ ನಮ್ಮೂರು ನಮಗೆ ಹೆಮ್ಮೆ ಅಲ್ವಾ, ನಾವು ಎಲ್ಲರಿಗೂ ಅನಿಸೋ ಥರ ನಾವು ಹೇಳ್ಕೋಬೇಕು ಅನಿಸುತ್ತೆ. ಹಾಗಾಗಿ ನಾನು ವೀಡಿಯೋನ ಮಾಡ್ತಿರೋದು. ನೋಡಿ, ಇವಾಗೆಲ್ಲ ಆಲ್ಮೋಸ್ಟ್ ಪೂಜೆ ಮುಗೀತಾ ಬಂತು.
ನಮ್ಮಮ್ಮನೂ ಅಷ್ಟೇ ಗಾಯ್ಸ್, ಮನೇಲಿ ಒಬ್ಬರು ಹಿರಿಯರು ಇರಬೇಕು ಅಂತಾರಲ್ವ, ಅದು ಸತ್ಯ. ಏಕೆಂದರೆ ಇವಾಗ ದೇವ್ರು ಚೆನ್ನಾಗಿಟ್ಟಿರಲಿ, ಇವಾಗ ಅವರು ಇಲ್ಲ ಅಂದರೆ ಈ ಥರ ಪದ್ಧತಿ ಎಲ್ಲ ನಮ್ಗೆ ಗೊತ್ತಾಗೋದಿಲ್ಲ, ಅಯ್ಯೋ ಏನೋ ಬೇಕಾ ಬಿಟ್ಟು ಅಂದ್ಕೊಂಡು. ಬಟ್ ಈ ಹಬ್ಬದಲ್ಲಿ ಮದ್ದೂರಮ್ಮನ ಜಾತ್ರೆಯಲ್ಲಿ ಎಷ್ಟು ನಾವು ಮಡಿಯಿಂದ ಮಾಡ್ತೀವೋ ಅಷ್ಟು ನಮಗೆ ಒಳ್ಳೆಯದು. ಯಾಕಂದರೆ ಮೊದಲನೇ ಮರಿ ಅದೇ ಧೂಳು ಮರಿ ಅಂತ ಅಂತಾರೆ, ಅದನ್ನು ಫಸ್ಟ್ ಮರಿ ನಮ್ಮದೇ ಆಗಿರೋದ್ರಿಂದ ನಾವು ಎಷ್ಟು ನಿಷ್ಠೆಯಿಂದ ಮಾಡ್ತೀವೋ ಬೇಗ ಮರಿ ಅದ್ರಲ್ಲಿ ಒದರಿದೆ ನಮಗದ್ರ ಪ್ರತಿಫಲ ಸಿಕ್ಕಿದ ಹಾಗೆ. ಹಾಗಾಗಿ ಎಲ್ಲೂ ಚಾಚು ತಪ್ಪದೆ ನಾವು ನೀಟಾಗಿ ಮಡಿಯಿಂದ ತುಂಬ ಭಕ್ತಿಯಿಂದ ಈ ಹಬ್ಬನ ಮಾಡ್ತೀವಿ ಗೈಸ್. ಮರಿ ಒಂದು ಕಟ್ ಮಾಡಿದ್ರೆ ಅಲ್ಲಿಗೆ ನಮ್ಮದು ಹಬ್ಬ ಮುಗೀತು. ಹಾಗಾಗಿ ಬನ್ನಿ ನೋಡುವ ನಮ್ಮ ಈ ಉಪವಾಸದ ಹಬ್ಬ ಹೇಗಿರುತ್ತೆ ಅಂತ ಹೇಳಿ. ಇವಾಗ ಈ ಮೀಸಲು ನೀರು ತೊಗೊಂಡು ಹೋಗಿ ಇದರಿಂದನೇ ನಾವು ಅಲ್ಲಿ ಮನೇಲಿ ಒಲೆ ಏನು ಅಡುಗೆ ಮಾಡ್ತೀವಲ್ವ, ಅಷ್ಟು ಒಲೆಗಳಿಗೆ ಪೂಜೆ ಮಾಡಿಬಿಟ್ಟು ಮನೆಯಲ್ಲಿ ಧೂಪ ಸಂಜೆ ಹಾಕ್ತೀವಿ. ಅಡುಗೆ ಎಲ್ಲ ಮಾಡಿದ್ದು ಮದ್ದೂರಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೊಂಡಕ್ಕೆ ಹಳ್ಳು ಹಾಕಿ ನೆಕ್ಸ್ಟು ನಾವು ಉಪವಾಸ ಬಿಡುವಂಥದ್ದು. ಅದಕ್ಕೆ ಇವಾಗ ನೋಡಿ, ಇದು ಹಳೆ ಬೀದಿ ನಿಮ್ಗೆ ನೆನಪಿರುತ್ತೆ, ನಾನು ತೋರಿಸಿರ್ತೀನಿ. ಇಲ್ಲಿ ನೋಡಿ, ಭವ್ಯಕ್ಕ ಮಗಳು ಈ ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿದ್ದು. ಪಾಪ ಅವಳು ಎಷ್ಟು ಕ್ಯೂಟಾಗಿ ಮಾಡ್ತಾಳೆ. ಅದರಿಂದ ಸ್ವಲ್ಪ ನಾನು ನಿಮಗೆ ಹೇಳೋಕ್ಕೂ ಈಸಿ ಆಗುತ್ತೆ, ಎಕ್ಸ್ಪ್ಲೇನ್ ಮಾಡಲಿಕ್ಕೆಲ್ಲ. ಇವಾಗ ಮೀಸಲು ನೀರೆಲ್ಲ ತೊಗೊಂಡು ಒಳಗಡೆ ಹೋದ್ವಿ. ಹೋಗಿದ ತಕ್ಷಣ ಮತ್ತೆ ರಿಟರ್ನು ನಾವು ಸೀರೆ ಕೊಡಬೇಕಲ್ವ, ಅದಕ್ಕೋಸ್ಕರ ಮದ್ದೂರಮ್ಮನ ಮಠ ಮನೆಗೆ ಹೋದ್ವಿ. ಏಕೆಂದರೆ ಬಿಸಿಲು ಜಾಸ್ತಿ ಆಗಿಬಿಟ್ರೆ ನಡೆಯೋಕ್ಕಾಗಲ್ಲ ಗೈಸ್. ಲಾಸ್ಟ್ ಇಯರ್ ಇದೇ ಥರ ಲೇಟಾಗಿ ತೊಗೊಂಡೋಗು ಕಾಲೆಲ್ಲ ಒಪ್ಳೆ ಬಂದುಬಿಟ್ಟು 1 ವೀಕ್ವರೆಗೂ ನಡೆಯೋಕ್ಕಾಗ್ತಿರ್ಲಿಲ್ಲ, ಬೊಬ್ಬೆ ಬಂದುಬಿಟ್ಟಿತ್ತು. ಅದಕ್ಕೋಸ್ಕರ ಬೇಗ ಬೇಗನೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು, ಅಂದರೆ ಲೈಟಾಗಿ ಬಿಸಿಲಿತ್ತು, ಕಾಲು ಸುಡ್ತಿತ್ತು, ಬಟ್ ಅದೇನು ಮಾಡೋಕ್ಕಾಗಲ್ಲ, ದೇವ್ರು ಮಾಡಲೇಬೇಕಲ್ವ, ಅದಕ್ಕೋಸ್ಕರ ಬೇಗನೆ ನಡ್ಕೊಂಡು ಹೋಗಿದ್ದು, ಕೊಟ್ಬಿಟ್ಟು ಅದನ್ನು ವಾಪಸ್ ಬಂದ್ವಿ. ನೋಡಿ, ಈ ಲೇಡೀಸ್ ಎಲ್ಲ ಒಳಗಡೆ ಇರಲ್ಲ ಇವತ್ತು ಮಾತ್ರ, ಏಕೆಂದರೆ ದೇವರಿಗೆಲ್ಲ ಅಭಿಷೇಕ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡೋದಿರುತ್ತೆ ಅವರು. ಅದಕ್ಕೋಸ್ಕರ ಜಸ್ಟ್ ಜೆಂಟ್ಸಿಗೆ ಮಾತ್ರ ಇರುತ್ತೆ ಪ್ರವೇಶ ಒಳಗಡೆ. ನಾವು ಹೊರಗಡೆನೇ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ನಾವು ಮನೆಗೆ ಹೋಗೋದೇ ಬಾಕಿ. ನೋಡಿ, ಪೂಜೆ ಎಲ್ಲ ಆಯಿತು, ಕೊಟ್ಟರು. ಅಲ್ಲಿ ತೀರ್ಥ ಕೊಡ್ತಾರೆ, ಅಂದರೆ ನಮ್ಮ ಮನೆಗೆ ಮಾತ್ರ. ನಮ್ಮದು ಫಸ್ಟ್ ಮರಿ ಆಗಿರೋದ್ರಿಂದ ನಾವು ಆಲ್ರೆಡಿ ಮನೆಯೆಲ್ಲ ಶುದ್ಧ ಮಾಡಿರ್ತೀವಲ್ವ, ಹಾಗಾಗಿ ಅದಕ್ಕೋಸ್ಕರ ಮನೆಗೆಲ್ಲ ತೀರ್ಥ ಎರಚಿ ನಾವು ಅಂಗಡಿಗೆ ಹೋಗಬೇಕಿತ್ತು. ಅಂಗಡಿಗೆ ಹೋಗಿದ್ದು ಬಂದು ಎಂಥ ಬಟ್ಟೆ ತರೋದಿತ್ತು ಗಾಯ್ಸ್, ಅದಕ್ಕೋಸ್ಕರ ಹೋಗಿದ್ವಿ. ಅಲ್ಲಿಂದ ಹೋಗಿದ್ದು ಬೇಗ ಬೇಗನೆ ಬಂದು ಅಡುಗೆ ಎಲ್ಲ ಮುಗಿಸ್ಕೊಂಡ್ವಿ. ಎಷ್ಟು ಬೇಗ ಅಡುಗೆ ಆಯಿತು ಅಂತಲೇ ಗೊತ್ತಿಲ್ಲ ಸೀರಿಯಸ್ಲಿ. ನಾವು ಬಂದು ಒಂದು 11, ಹಾಂ, 12 ಓ ಕ್ಲಾಕ್ ಹಾಗೆ ಸ್ಟಾರ್ಟ್ ಮಾಡಿದ್ವಿ.
1:45ಗೆಲ್ಲ ನಾವು ಅಡುಗೆ ಮುಗಿಸ್ಬಿಟ್ಟಿದ್ವಿ ಗೈಸ್. ಏನಿಲ್ಲ, ಅನ್ನ, ಸಾಂಬಾರು, ಬಾತು, ಕೇಸರಿ ಬಾತು ಮತ್ತು ಹಪ್ಪಳ, ಉಪ್ಪಿನಕಾಯಿ, ಕೋಸಂಬರಿ, ಕೋಸು ಪಲ್ಯ ಇಷ್ಟು ಆಯಿತಾ. ಇವಾಗೆಲ್ಲ ರೆಡಿಯಾಗಿದ್ವಿ. ಇವಾಗ ಅಮ್ಮ ಮದ್ದೂರಮ್ಮ ಅವ್ರ ತಂಗಿನ ಇನ್ವೈಟ್ ಮಾಡೋಕೆ ಹೋಗಿದ್ದು, ಅಂದರೆ ಹಬ್ಬಕ್ಕೆ ತಂಗಿನ ಕರೆಯೋದಕ್ಕೆ ಹೋಗೋದು ಅಂತ ನಮ್ಮ ಏರಿಯಾ ಸೈಡಿಂದಲೇ ಹೋಗಿದ್ರು. ನೋಡಿ ಇವಾಗ ಹಬ್ಬ ಕರೆದುಬಿಟ್ಟು ಅವರಿಗೆ ಮಡ್ಲು ತುಂಬಿಟ್ಟು ವಾಪಸ್ ಬರ್ತಿರೋದಂತೆ. ಇದು ಆ ಬೀದಿಲಿದ್ದಾಗ ನಮ್ಗೆ ಗೊತ್ತಿರ್ತಿರ್ಲಿಲ್ಲ, ಇವಾಗ ಗೊತ್ತಾಯಿತು. ಚೆಂದ ಇತ್ತು ನೋಡಲಿಕ್ಕೆ. ಮದ್ದೂರಮ್ಮನ ಕರೆದು, ಸಾರಿ, ಎಲ್ಲಮ್ಮನ್ನ ಕರೆದ್ಬಿಟ್ಟು ಮದ್ದೂರಮ್ಮ ಹೋಗಿದ್ದು ಆ ಥರ. ನೋಡಿ ಗೈಸ್, ನಮ್ಮ ಏರಿಯಾ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂದರೆ ಎರಡು ಕಣ್ಣು ಸಾಲಲ್ಲ. ಈಗಲೂ ಅಷ್ಟೇ ಹಬ್ಬದ ವೆದರ್ ಅಂದರೆ ಒಂಥರ ನೋಡೋಕ್ಕೆ ಖುಷಿ ಅನಿಸುತ್ತೆ. ಗಾಳಿ ಏನೋ ಮರ ಗಿಡಗಳೇ ಕಮ್ಮಿ ಆಗ ಈ ಇದರಲ್ಲಿ ಎಷ್ಟು ಚೆಂದ ಕಾಣಿಸ್ತಿದೆ ನೋಡಿ ನಮ್ಮ ಏರಿಯಾ. ಇವಾಗೆಲ್ಲ ಎಂಟೈರ್ ಫ್ಯಾಮಿಲಿ, ಅಕ್ಕ ಬೆಂಗಳೂರಿಂದ ಎಲ್ಲ ಬಂದಿದ್ದರು.
ಅವರು ಕೂಡ ಎಲ್ಲರೂ ಹಸ್ತಿದ್ರು, ಅದಕ್ಕೋಸ್ಕರ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಎಲ್ಲರೂ ಬರೋವರೆಗೂ ಕಾದು ಅಡುಗೆ ಎಲ್ಲ ಮುಗಿಸಿತ್ತಲ್ಲ, ಹಿಂದೆಯವ್ರ ಮನೆಯೂ ರೆಡಿ ಇತ್ತು. ಹಾಗಾಗಿ ಎಲ್ಲರೂ ಟೆಂಪಲ್ಗೆ ಹೋಗಿದ್ದು ಬಂದ್ವಿ. ನೋಡಿ, ನಾವು ಹೋದಾಗಷ್ಟು ರಶ್ ಇರಲಿಲ್ಲ ಗೈಸ್. ಎಷ್ಟು ಒಂದು ಮೇ ಬಿ ಒಂದು 4 ಗಂಟೆ 4:30 ಆಗಿತ್ತು ಅಷ್ಟೇ. ಅಷ್ಟೊತ್ತಿಗೆ ಹೋಗಿ ಮುಗಿಸ್ಕೊಂಡು ಬನ್ನಿ. ಆವಾಗಲೇ ಎಷ್ಟು ರಶ್ಶು, ಇನ್ನೂ ಕತ್ಲಾಗ್ತಾ ಆಗ್ತಾ ಹೆವಿ ರಶ್ ಇರ್ತಾರೆ. ಆವಾಗಂತೂ ಕಾಲಿಡೋಕ್ಕಾಗೋದಿಲ್ಲ, ಅಷ್ಟು ರಶ್ ಇರ್ತಾರೆ. ನೋಡಿ ಎಷ್ಟು ಚಂದ ಡೆಕೋರೇಟ್ ಮಾಡಿದ್ದಾರೆ ಅಂದರೆ, ಕಬ್ಬು ಮತ್ತು ಗರಿ ಅದರಲ್ಲೇ ಅವ್ರು ಡೆಕೋರೇಟ್ ಮಾಡಿದ್ದಾರೆ. ಹೂವಂತೂ ಒಂದು ಹಾಕಿರಲಿಲ್ಲ ಗೈಸ್, ಅಂದರೆ ಅಷ್ಟು ಚೆಂದ ಕಾಣಿಸ್ತಿತ್ತು. ಇಲ್ಲಿ ನೋಡಿ, ಮಡ್ಲಕ್ಕಿ ಕೊಡಲಿಕ್ಕೆ ಅಂತ ಹೇಳಿಬಿಟ್ಟು ಸೀರೆ ಕೊಡಬೇಕು ಅಂತ ಹೇಳಿಬಿಟ್ಟು ಕೊಡ್ತಿದ್ವಿ. ಕೊಟ್ಟು ಮಂಗಳಾರತಿ ಎಲ್ಲ ತಗೊಂಡು ಒಂದು ಎರಡು ಪ್ರದಕ್ಷಿಣೆ ಹಾಕ್ಕೊಂಡು ಹಳ್ಳೆಲ್ಲನೂ ಹಾಕ್ಕೊಂಡು ಬಂದ್ವಿ. ಈ ಕಡೆ ನಾವು ಹಸ್ದಾಗ ಹಳ್ಳು ಹಾಕಿದ್ರೇ ಅದು ಒಂದು ಎಂಡ್ ಅಂತ ಅರ್ಥ. ಕೆಲವು ತುಂಬ ಹಳ್ಳಿ ಕಡೆ ಇದೆಲ್ಲ ಈಗಲೂ ಇರುತ್ತೆ. ಹಾಗಾಗಿ ಏನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇರೋದಿಲ್ಲ ಅಲ್ವಾ, ಗೊತ್ತಿಲ್ಲದಿರೋರು ತಿಳ್ಕೊಬೋದು. ನೋಡಿ ಎಷ್ಟು ಜನ ನಮ್ಮನೇಲಂತೂ ನನಗೆ ಮನೆ ತುಂಬ ಜನ ಇದ್ದರೆ ತುಂಬ ಇಷ್ಟ ಗೈಸ್. ಎಷ್ಟು ಖುಷಿ ಖುಷಿ ಎಲ್ಲ ಮಾತಾಡಿಕೊಂಡು. ಇನ್ನೂ ಒಂದು ಇಬ್ಬರು ಮೂರು ಜನ ಎಲ್ಲ ಮಿಸ್ ಆಗಿದ್ರು, ಅವರು ಬರಲಿಲ್ಲ. ಆಮೇಲೆ ನೆಕ್ಸ್ಟ್ ಡೇ ಎಲ್ಲ ಬಂದರು. ಅವ್ರು ಬಂದಿದ್ರಂತೂ ಫುಲ್ಲು ದೇವಸ್ಥಾನ ತುಂಬ ನಮ್ಮ ನೆಂಟರೇ ಇರ್ತಿದ್ರು, ಅಷ್ಟು ಜನ ಇದ್ವಿ ನಾವೆಲ್ಲ ಸೇರಿಕೊಂಡ್ರೆ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ನೋಡಿ ಗೈಸ್, ಎಷ್ಟು ಸೂಪರಾಗಿ ಕಾಣಿಸ್ತಿತ್ತು, ದೇವರೇ ಎದ್ದು ಬರ್ತಿತ್ತೇನೋ ಆ ಥರ ಕಾಣಿಸ್ತಾ ಇದ್ದಿದ್ದು ಮದ್ದೂರಮ್ಮ. ಸೀರಿಯಸ್ಸಾಗಿ ಈ ಸತಿ ಅಂತೂ ನನ್ನ ಲೈಫಲ್ಲಿ ನಾನು ಹುಟ್ಟ ಬೆಳೆಯ ಇಷ್ಟು ನಾನು ಗ್ರ್ಯಾಂಡಾಗಿ ಮಾಡಿದ್ದು ನೋಡಿದ್ದೇ ಇಲ್ಲ. ಅಷ್ಟು ತುಂಬ ಚೆನ್ನಾಗಿ ಮಾಡಿದ್ರು ಈ ಸಲ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನನ್ನ ಮಗ ಮುನ್ಸ್ಕೊಂಡಿದ್ದಾನೆ. <laughs> ಅವನು ಮನೆ ತುಂಬ ಓಡಾಡ್ಕೊಂಡಿದ್ರೆ ಖುಷಿ ಗೈಸ್. ಇವಾಗೆಲ್ಲ ಬಂದು ಹೊರಗಡೆ ಸ್ವಲ್ಪ ಜನ ವೆಯ್ಟ್ ಮಾಡ್ತಿರು. ಒಳಗೆ ಬಂದ ತಕ್ಷಣವೇ ನಮ್ಮ ಭಾವ ಧೂಪ ಹಾಕ್ತಾಯಿದ್ರು. ಇಲ್ಲಿ ನನ್ನ ಮಗ ತುಂಟ ಆಡ್ತಾ ಇದ್ದ ಅವ್ರ ಅಕ್ಕ ಜೊತೆ. ಅಕ್ಕ ಅಂದರೆ ಬ್ರದರ್ ಅವ್ರ ಮಗಳು ಅವಳು. ನೋಡಿ ಎಲ್ಲ ಕೂತಿದ್ದಾರೆ ಗೈಸ್. ನಿಮ್ಮ ಮನೇಲಿ ಯಾರಾದರೂ ಅಂದರೆ ನನ್ನ ವೀಡಿಯೋ ಯಾರಾದರೂ ಮಧುರವ್ರು ನೋಡ್ತಿದ್ರೆ ನಿಮ್ಮ ಮನೆ ಕಡೆ ಎಲ್ಲ ಹೇಗೆ ಹಬ್ಬ ಮಾಡ್ತೀರಾ? ನೀವು ವೀಡಿಯೋ ಅಪ್ಲೋಡ್ ಮಾಡಿದರೆ ನನ್ನನ್ನು ನೀವು ಟ್ಯಾಗ್ ಮಾಡ್ಬೋದು ಗೈಸ್. ಇಲ್ಲಿ ನೋಡಿ ಎಲ್ಲರೂ ಆಯಿತು, ಪೂಜೆನೂ ಆಯಿತು, ಊಟನೂ ಆಗಿತ್ತು, ಎಲ್ಲ ಆಗಿತ್ತು. ಇಲ್ಲಿ ನೋಡಿ ನಿಮಗೆ ಆಲ್ರೆಡಿ ಗೊತ್ತಿರ್ಬೋದು ಸುಷ್ಮಾ ಅಂತೇಳಿ. ಅವನ ಮಗ ಗುಂದ ಗುಂದ, ಅವನು ಕ್ಯೂಟ್ ಕ್ಯೂಟಾಗಿದ್ದ. ಅವನು ತುಂಬ ಖುಷಿಯಾಗುತ್ತೆ ಅವನನ್ನು ಆಟ ಆಡ್ಸೋಕ್ಕೆ. ಮಕ್ಕಳು ಎಷ್ಟು ಮುಗ್ಧರಲ್ವ, ಅವರು ಒಂಥರ ದೇವ್ರ ಸಮಾನ. ಅವ್ರ ಮುಖ ನೋಡಿದ್ರೆ ಎಷ್ಟು ನೋವಿದ್ರೂ ಕಳೆದೋಗ್ಬಿಡ್ತೀವಿ ಆ ಥರ. ಇವಾಗ ಆಲ್ರೆಡಿ ಅಲ್ಲೆಲ್ಲ ಊಟ ಎಲ್ಲ ಆಗಿತ್ತಲ್ಲ, ಕೊಂಡಬಂಡಿ ಅವತ್ತು ಕೊಂಡಬಂಡಿ ಹೋಗಿದ್ದು ಅದು ದೇವಸ್ಥಾನದ ಹತ್ರ ಇರುತ್ತೆ. ಇವತ್ತು ಕೊಂಡಬಂಡಿ ಹೋಗೋದು ಇದು ಡೈರೆಕ್ಟು. ಅವತ್ತು ಹೋಗಿದ್ದು ಮಠ ಮನೆ ಹತ್ರ, ಇವತ್ತು ಹೋಗಿದ್ದು ತೋಪ್ ಹತ್ರ, ಅಂದರೆ ದೇವಸ್ಥಾನದ ಹತ್ರ ಹೋಗೋದು ಆಯಿತಾ. ಇವಾಗ ಫುಲ್ಲು ಬರ್ತಾರೆ ಆ ಕಡೆಯಿಂದ ನೋಡಿ. ಎಲ್ಲ ಪೂಜೆ ಕೊಡೋರು ಕೊಡ್ಬೋದು, ಹಸು ಪಾದ ತೊಳೆಯೋರು ತೊಳಿಬೋದು. ಬಟ್ ಅಲ್ಲಿ ತುಂಬ ಅಂದರೆ ಅರ್ಜೆಂಟ್ ಮಾಡ್ತಾರೆ, ಅದಕ್ಕಾಗಿ ನಾವು ಈ ಸಲ ತೊಳಿಲಿಲ್ಲ. ನೋಡಿ ಎಷ್ಟು ಅರ್ಜೆಂಟ್ ಮಾಡ್ತಾರೆ ಅಂದರೆ ಹಸುಗಳು ಒಂದು ಹೌದು ನಾವು ಹೇಳಿದಾಗ ಕೇಳಲ್ಲಲ್ಲ ಪಾಪ, ಮೂಕ ಪ್ರಾಣಿಗಳು. ಅವಕ್ಕೆ ತುಂಬ ಗಾಬರಿ ಮಾಡಿಬಿಟ್ರೆ ಅವು ಸಡನ್ನಾಗಿ ಹೋಗ್ಬಿಡ್ಬೋದು, ಅಥವಾ ಮುಂದೆ ವಯಸ್ಸಾದವ್ರು ನಿಂತಿರ್ತಾರೆ, ಅವರಿಗೆಲ್ಲ ತೊಂದರೆ ಆಗ್ಬೋದು ಅಂಥೇಳಿ ಯಾರಿಗೂ ತೊಳ್ಸೋಕೆ ಬಿಡಲಿಲ್ಲ. ಒಬ್ಬರೇ ತೊಳೆದಿದ್ದು. ಅದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಇನ್ನು ಬೆಳಗಿನ ಜಾವಕ್ಕೆ ಅಮ್ಮ ಆಲ್ರೆಡಿ ಪೂಜೆ ಸಾಮಾನು ರೆಡಿ ಮಾಡಿ ಇಟ್ಟಿದ್ರು.
ಹಾಗಾಗಿ ಇದು ನಾನು ಮತ್ತೆ ಇದು ಪೂಜೆ ವಿಡಿಯೋ ಹಾಕ್ತಾಯಿದ್ದೀನಿ. ಯಾಕೆಂದರೆ ಅವತ್ತಿಂದು ನಾನು ಜಾಸ್ತಿ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ, because ಅಷ್ಟು ಬ್ಯುಸಿ ಇರುತ್ತೆ ಗೈಸ್. ನಾವು ತಿಂಡಿ ಊಟ ಮಾಡಲಿಕ್ಕೂ ಅಂದರೆ ಆ ಥರನೂ ಟೈಮ್ ಸಿಗಲ್ಲ ಅನ್ನೋ ರೇಂಜಲ್ಲಿ. ಯಾಕೆಂದರೆ ನಾವು ಆಲ್ರೆಡಿ ಉಪವಾಸ ಇದ್ದಿದ್ದರಿಂದ ತುಂಬ ಟಯರ್ಡ್ ಆಗಿತ್ತು. ಇವಾಗ ಕೊಂಡ ಬಂಡಿ ಬಂದೋದರೆ ನಾವು ಪೂಜೆ ಮಾಡಿಸಿ ನೆಕ್ಸ್ಟು ರೆಸ್ಟ್ ಮಾಡಿಬಿಡೋಣ ಅಂತ ಅನ್ಕೋತೀವಿ, ಬಟ್ ಆಗೋದಿಲ್ಲ. ಪ್ರತಿ ವರ್ಷವೂ ಹಾಗೆಯೇ ನಿದ್ದೆನೇ ಬರೋದಿಲ್ಲ ಗೈಸ್. ಯಾಕಂದರೆ ಫಸ್ಟ್ ಮರಿ ನಮ್ಮದೇ ಆಗಿರೋದ್ರಿಂದ ಏನು ಎತ್ತನೋ, ನಾವೇನು ಮಿಸ್ಟೇಕ್ ಮಾಡಿದ್ದೀವೋ, ಮರಿ ಒದರುತ್ತೋ ಇಲ್ವೋ, ಆ ಥರ ಭಯ ಭಯ ಭಯದಲ್ಲೇ. ಅಂದರೆ ನಮ್ಗೆ ಗೊತ್ತಿರುತ್ತೆ ನಮ್ಮ ಭಕ್ತಿ ಎಷ್ಟಿರುತ್ತೆ ಅಂತ, ಆದ್ರೂ ಸಮ್ಟೈಮ್ಸ್ ಏನಂತಾರೆ ಅದು ಹಣೆ ಬರ ಕೆಟ್ಟಾಗ. ಬಟ್ ದೇವ್ರ ದಯೆಯಿಂದ ದೇವ್ರು ನಮ್ಮ ಕಡೆಯೇ ಇರೋದ್ರಿಂದ ಎಲ್ಲ ಚೆನ್ನಾಗಾಯಿತು ಗೈಸ್. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ, ಬುಧವಾರದ್ದು ಅಂದರೆ ಕೊಂಡ ಬಂಡಿ ಕೊಂಡ ಆಗಿದ್ದ ದಿನ ಆಯಿತಾ. ಇವಾಗ ಇದಿಷ್ಟು ಮಂಗಳವಾರದ ವ್ಲಾಗು, ಉಪವಾಸದ ಹಬ್ಬ. ನೋಡಿ ಗೈಸ್, ಎಷ್ಟು ಅಂದರೆ ಲೈಟಿಂಗ್ಸ್ ನೋಡೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಚೆಂದ. ಯಾರಿಗೆ ಇವಾಗ ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ, ದಯವಿಟ್ಟು ಸಪೋರ್ಟ್ ಮಾಡಿ, ಕನ್ನಡದವ್ರನ್ನ ಬೆಳೆಸಿ. ಮನೆಯಲ್ಲಿ ಕುತ್ಕೊಂಡು ಹೌಸ್ ವೈಫ್ ಆಗಿರೋರು ನಾವು ಏನು ಸುಮ್ಮನೆ ವೀಡಿಯೋ ಮಾಡಿ ಇಷ್ಟು ಶ್ರಮ ಬಿದ್ದು ವಾಯ್ಸ್ ಕೊಟ್ಟು ನಾವೇನು ಇದು ಮಾಡ್ಕೊಳ್ಳಲ್ಲ ಗೈಸ್. ದಯವಿಟ್ಟು ಸಪೋರ್ಟ್ ಮಾಡಿ, ಇನ್ನೇನು ಕೇಳೋದಿಲ್ಲ. ನೋಡಿ ಇವಾಗ ಆಲ್ರೆಡಿ ಎಲ್ಲ ಆಗ್ತಾ ಇದೆ, ಹೋಗ್ತಾ ಇದ್ದಾರೆ. ನಾನು ಆಲ್ರೆಡಿ ಇದನ್ನು ಫಾಸ್ಟಾಗಿ ರನ್ ಮಾಡಿಸಿದ್ದೀನಿ ವೀಡಿಯೋದಲ್ಲಿ, ಇವಾಗ ಚಿಕ್ಕದಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ.
ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂತ. ಆಮೇಲೆ ಪ್ರತಿ ಒಬ್ರು ಒಬ್ಬರು ಮಿಸ್ ಮಾಡ್ಕೊಳ್ಳೋದಿಲ್ಲ ಇಂಥ ಚಾನ್ಸ್ಗಳನ್ನೆಲ್ಲ ಅಲ್ವಾ. ಹಬ್ಬ ಅಂತ ಹೇಳಿದರೆ ಎಲ್ಲೆಲ್ಲಿಂದನೂ ಬರ್ತಾರೆ. ಈ ಹಬ್ಬ ಅಂತೂ ಯಾರೂ ಮಿಸ್ ಮಾಡ್ಕೊಳ್ಳೋಲ್ಲ. ಪ್ರತಿ ಊರಿಂದನೂ ಈ ಹಬ್ಬಕ್ಕೆ ಬಂದು ಕೊಂಡ ಬಂಡಿ ಸೌದೆ ಹಾಕ್ತಾರೆ. ಅದೊಂದು ಪ್ರತೀತಿ ನಡ್ಕೊಂಡು ಬಂದಿರೋದು ಆವಾಗಿಂದನೂ. ಹಾಗಾಗಿ ಇವಾಗ ಇದು ಬಂದು ಇದು ಕೊಂಡ ಬಂಡಿ ಅಂದರೆ ಅವರು ಅಗ್ನಿಸ್ಪರ್ಶ ಮಾಡ್ತಾರೆ. ಮೀನ್ಸ್ ಅದು ಕೊಂಡ ಇರುತ್ತಲ್ಲ, ಅದು ರೆಡಿ ಮಾಡಿ ಇಟ್ಟಿರೋದು. ನಾವು ಹಳ್ಳಾಕಿರೋದು ತೋರಿಸಿದ್ನಲ್ವ, ಅಲ್ಲಿ ಇನ್ನೂ ಕೊಂಡ ರೆಡಿ ಮಾಡ್ಕೋತಾರೆ. ಹಾಗಾಗಿ ಇದು ಲಾಸ್ಟ್ ಪೂಜೆ. ನೆಕ್ಸ್ಟು ವೆಡ್ನೆಸ್ಡೇ ಮಾರ್ನಿಂಗು ಕೊಂಡ ಇರುತ್ತೆ ಗೈಸ್. ಅದನ್ನ ನಿಮಗೆ ಆಲ್ರೆಡಿ ನಾನು ಹೇಳ್ದಾಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ಆಯಿತಾ? ದಯವಿಟ್ಟು ಯಾರೆಲ್ಲ ನಾನು ಹೊಸದಾಗಿ ನನ್ನ ವೀಡಿಯೋನ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಷ್ಟು ಸತಿ ಕೇಳ್ಕೊತೀವಿ, ದಯವಿಟ್ಟು ಸಪೋರ್ಟ್ ಮಾಡಿ ಗೈಸ್. ಹೀಗೆ ನೋಡ್ತಾ ಇರಿ, ಕೀಪ್ ವಾಚಿಂಗ್. ಟಾಟಾ, ಬಾಯ್.